ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿ ಆಗಿರ್ತಕ್ಕಂಥವರಿಗೆ ಅದು ಎಷ್ಟು ಪ್ರತಿಶತ ಜಾಗೃತಿ ಆಗಿದ್ದರೆ ಅವರ ಕುಟುಂಬದ ಪೂರ್ವಜರನ್ನು ನೋಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಸಿಗುತ್ತೆ, ತಕ್ಷಣ ವಿಡಿಯೋಗಳನ್ನು ವೀಕ್ಷಿಸಬಹುದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆಯೇ ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರ ಈಗಾಗಲೇ ಹೇಳಿದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತಗೊಂಡು ಮಾತಾಡ್ಬೋದು. ಎರಡು ರೀತಿಯಾಗಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಮತ್ತು ಆಯಿಲ್ ಲಭ್ಯ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. ಹಾಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಅದನ್ನು ಸಂಕಲ್ಪ ಮಾಡಿ ಹಾಕ್ತಕ್ಕಂಥದ್ದು. ಈಗ ಹೇಳಿದಂಥ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ವಿಡಿಯೋದ ವಿಚಾರಕ್ಕೆ ಬರೋಣ. ಕುಂಡಲಿ ಶಕ್ತಿ ಜಾಗೃತಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಮೂಲಾಧಾರ ಚಕ್ರತಿ ಜಾಗೃತಿಯಾಗಿದ್ರೆ, ಮೂಲಾಧಾರ ಚಕ್ರ ಜಾಗೃತಿಯಾಗಿದ್ದರೆ ಮನುಷ್ಯ ಸಮಾಜದಲ್ಲಿ ವಿಶೇಷವಾಗಿ ಕೌಟುಂಬಿಕ ಜೀವನ ಚೆನ್ನಾಗಿರುತ್ತೆ. ಮನುಷ್ಯನ ಕೌಟುಂಬಿಕ ಜೀವನ ಚೆನ್ನಾಗಿರುತ್ತೆ. ನಂತರದಲ್ಲಿ ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಚೆನ್ನಾಗಿರುತ್ತೆ. ಆದರೆ ಶಿಕ್ಷಣ ಆಗಿರ್ಬೋದು, ಯಾವುದೇ ಕಲೆ ಚಟುವಟಿಕೆ ಆಗಿರ್ಬೋದು, ತರಬೇತಿ ಆಗಿರ್ಬೋದು, ಮನುಷ್ಯ ಆಚರಣೆಯನ್ನು ಮಾಡಲಿಕ್ಕಾಗೋದಿಲ್ಲ. ಉದಾಹರಣೆಗೆ ನೀವು ನೋಡಿದ್ರೆ ಪಟ್ಟಣ ಪ್ರದೇಶದಲ್ಲಾಗಿರ್ಬೋದು, ಗ್ರಾಮಾಂತರ ಪ್ರದೇಶಗಳಲ್ಲಾಗಿರ್ಬೋದು, ಅವರಿಗೆ ವಿದ್ಯಾಭ್ಯಾಸ ಕಡಿಮೆ. ಆದರೆ ಕೃಷಿ ಚಟುವಟಿಕೆ, ವ್ಯಾಪಾರ ಅಥವಾ ಯಾವುದೋ ಒಂದು ವ್ಯವಹಾರದಲ್ಲಿ ಅವರು ಹಣ ಸಂಪಾದನೆಯನ್ನು ಮಾಡಿರ್ತಾರೆ, ಹೆಸರು ಕೀರ್ತಿ ಸಂಪಾದನೆಯನ್ನು ಕೂಡ ಮಾಡಿರ್ತಾರೆ. ಇದು ಪೂರ್ವಜನ್ಮದ ಕರ್ಮದ ಫಲದ ವಶಾತ್ ಅವರಿಗೆ ಆ ರೀತಿಯಾದ ಒಂದೊಂದು ಚಕ್ರ ಜಾಗೃತಿ ಮತ್ತು ಅನುಕೂಲ ಸ್ಥಿತಿ ಇರುತ್ತೆ. ಪೂರ್ಣ ರೀತಿಯಾಗಿ ಏನು ಶುದ್ಧ ಇರೋದಿಲ್ಲ, ಚಕ್ರ ಜಾಗೃತಿ ಇರೋದಿಲ್ಲ. ಆದರೆ ಯಾವ ಒಂದು ಕಾರ್ಯದಲ್ಲಿ ಯಶಸ್ಸನ್ನು ಪಡಿಬೇಕು ಅಷ್ಟರ ಮಟ್ಟಿಗಂತೂ ಖಂಡಿತ ಇರುತ್ತೆ. ಅದೇ ರೀತಿಯಾಗಿ ಒಬ್ಬ ಮನುಷ್ಯ ವಿದ್ಯಾಭ್ಯಾಸವನ್ನು ಪಡೆದು ಉದ್ಯಮ ವ್ಯವಹಾರಗಳನ್ನು, ಅಂದರೆ ಲೆಕ್ಕಾಚಾರಕ್ಕೆ, ಬರವಣಿಗೆಗೆ ಸಂಬಂಧಪಟ್ಟಂತೆ, ಜ್ಞಾನ ವಿಚಾರಕ್ಕೆ ಸಂಬಂಧಪಟ್ಟಂತೆ ತರಬೇತಿಯನ್ನು ಪಡೆತಕ್ಕಂಥದ್ದಿದ್ರೆ ಸ್ವಾಧಿಷ್ಠಾನ ಚಕ್ರದಲ್ಲಿ ಉನ್ನತಿ ಇದೆ ಅಂತ ಅರ್ಥ. ಹಾಗೆಯೇ ಒಂದು ಮಣಿಪುರ ಚಕ್ರಕ್ಕೆ ಹೋದಂತಹ ಪಕ್ಷದಲ್ಲಿ ಆ ಸಂದರ್ಭದಲ್ಲಿ ಹೊಸ ಹೊಸ ಜ್ಞಾನದ ಜೊತೆಗೆ ಒಂದು ಆವಿಷ್ಕಾರಗಳನ್ನು ಕೂಡ, ಹಲವು ಆವಿಷ್ಕಾರಗಳನ್ನು ಕೂಡ ಮಾಡ್ತಕ್ಕಂಥ ವಿಧಾನದಲ್ಲಿ ಉತ್ಕೃಷ್ಟ ಸ್ಥಾನದಲ್ಲಿ ಜೀವ ಇರುತ್ತೆ. ಈ ರೀತಿಯಾಗಿ ಕುಂಡಲಿ ಶಕ್ತಿ ಜಾಗೃತಿ ಇರ್ತಕ್ಕಂಥ ಸ್ಥಿತಿಯನ್ನು ನಾವು ನೋಡ್ತೇವೆ. ಹಾಕಿದ್ಮೇಲೆ ಯಾವೊಂದು ಕುಂಡಲಿ ಶಕ್ತಿ ಜಾಗೃತಿ ಇದ್ದಂತಹ ಸಂದರ್ಭದಲ್ಲಿ ಅವರು ಪೂರ್ವಜರನ್ನು ನೋಡಲು ಸಾಧ್ಯ ಆಗುತ್ತೆ. ಗಮನಿಸಿ, ಯಾರಿಗಾದ್ರೂ ಕೂಡ ಸರಿಯಾದ ರೀತಿಯಾಗಿ ಅವರಿಗೆ ರೋಗ ರುಜಿನಗಳಿಲ್ಲ, ಮಾನಸಿಕ ಸಮಸ್ಯೆಗಳಿಲ್ಲ, ಅಥವಾ ಯಾವುದೇ ರೀತಿಯಾದಂಥ ತಾಂತ್ರಿಕ ಬಾಧೆಗಳಿಲ್ಲ, ಗ್ರಹಗತಿಗಳ ಕಾಟ ಇಲ್ಲ, ಅಥವಾ ಶಾಪ ದೋಷ ಪಾಪಗಳಿಲ್ಲ, ಅಂತಹ ಸಂದರ್ಭದಲ್ಲಿ ಮನುಷ್ಯ ಸ್ವಸ್ಥವಾಗಿದ್ದಾಗ ಅವರಿಗೆ ಸ್ವಪ್ನದಲ್ಲಿ ಏನು ಕಾಣಿಸುತ್ತೆ, ಸ್ವಪ್ನದಲ್ಲಿ ಅವರ ಪೂರ್ವಜರು ಕಾಣಿಸ್ತಾರೆ, ಮಾರ್ಗದರ್ಶನವನ್ನು ಕೊಡ್ತಾರೆ, ಅಥವಾ ಅಳ್ತಾ ಇರ್ತಾರೋ, ನಗ್ತಾ ಇರ್ತಾರೋ, ಕಾರ್ಯ ಮಾಡ್ತಾ ಇರ್ತಾರೋ, ಕೆಲಸ ಮಾಡ್ತಾ ಇರ್ತಾರೋ, ಅಥವಾ ನಿಮ್ಗೆ ಏನಾದರೂ ಹೇಳ್ತಾ ಇರ್ತಾರೆ, ನಿಮ್ಮ ಹಿಂದ್ಗಡೆ ಬರ್ತಾ ಇರ್ತಾರೋ, ಅಥವಾ ನಿಮ್ಮ ಮನೆಯಲ್ಲೇ ಇರ್ತಾರೋ, ಇಲ್ಲ ಎಲ್ಲೋ ಒಂದು ರೀತಿಯಾಗಿ ಕಾಯ್ತಾ ಇರ್ತಾರೋ, ಕೂತಿರ್ತಾರೋ, ಯಾವುದೋ ಒಂದು ರೂಪದಲ್ಲಿ ಕಾಣಿಸ್ಕೋತಾರೆ. ಇದರಲ್ಲಿ ಏನು ಸಕಾರಾತ್ಮಕ ಲಕ್ಷಣ ಇರುತ್ತೆ ಅವ್ರು ಚೆನ್ನಾಗಿದ್ದಾರೆ ಅಂತ ಅರ್ಥ, ಏನು ನಕಾರಾತ್ಮಕ ಲಕ್ಷಣ ಇರುತ್ತೆ ಅವರು ಚೆನ್ನಾಗಿಲ್ಲ ಅಂತ ಅರ್ಥ. ಹೀಗೆ ಅವರು ಸ್ವಪ್ನದಲ್ಲಿ ನಿಮಗೆ ಕಾಣಿಸ್ಕೋಬೇಕು ಅಂದರೆ ಗಮನಿಸಿ. ಅಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ 7 ಚಕ್ರಗಳಿದ್ದು ಅದರಲ್ಲಿ ವಿಶೇಷವಾಗಿ ಈ ಅನಾಹತ ಚಕ್ರ ಏನಿದೆ, ಈ ಅನಾಹತ ಚಕ್ರದ ಯಾವುದಾದ್ರೂ ಒಂದು ದಳಗಳು ಜಾಗೃತಿ, ಇಂಥದ್ದೇ ದಳಗಳು ಅಂತ ಇರ್ತವೆ. ಆ ಒಂದು ನಿರ್ದಿಷ್ಟವಾದಂತಹ ಅದು ಪೂರ್ವಜರೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದತಕ್ಕಂತಹ, ಅವರು ಇರ್ತಕ್ಕಂಥ ಸ್ಥಾನವನ್ನು ನೋಡ್ತಕ್ಕಂಥ, ಆ ಸ್ಥಾನದಲ್ಲಿ ಇರ್ತಕ್ಕಂಥ ಅವರ ಸ್ಥಿತಿಯನ್ನು ನೋಡ್ತಕ್ಕಂತಹ ಯಾವ ಚಕ್ರದ ಈ ಅನಾಹತ ಚಕ್ರದ ದಳಗಳು ತೆರೆದುಕೊಂಡಿದ್ದರೆ ಅಂತಹ ಸಂದರ್ಭದಲ್ಲಿ ಅವರಿಗೆ ಸ್ವಪ್ನಮುಖೇನ ಕಾಣಿಸ್ತಾರೆ. ಹಾಗೆಯೇ ಯಾವೊಬ್ಬ ಮನುಷ್ಯ ಜಾಗೃತಿಯ ಸ್ಥಿತಿಯಲ್ಲಿ, ಸ್ವಪ್ನಮುಖೇನ ಅಲ್ಲ, ಜಾಗೃತ ಸ್ಥಿತಿಯಲ್ಲಿ ಈ ಒಂದು ಮೂಲಾಧಾರ, ಮಣಿಪುರ, ಸ್ವಾಧಿಷ್ಠಾನ ಚಕ್ರಗಳ ಸಕಾರಾತ್ಮಕತೆಯನ್ನು ಸಂಪೂರ್ಣಗೊಳಿಸಿದ್ದರೆ ನಂತರದಲ್ಲಿ ಅನಾಹತ ಚಕ್ರ ಬರುತ್ತೆ. ಈ ಒಂದು ಆಧ್ಯಾತ್ಮಿಕ ಚಕ್ರಕ್ಕೆ ಪ್ರಯಾಣವನ್ನು ಮಾಡಿ ಕನಿಷ್ಠ ಒಂದು 70% ಸಾಧನೆಯನ್ನು ಮಾಡಿದ್ರೂ ಕೂಡ ನಂತರದಲ್ಲಿ ಅವರ ಪೂರ್ವಜರು ಇರ್ತಕ್ಕಂಥದ್ದನ್ನು ಕನೆಕ್ಟಿಗೆ ತಗೋಬೋದು. ಅವರ ಪೂರ್ವಜರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಈ ಒಂದು ವಿಷಯಗಳನ್ನು ಕೂಡ ನೋಡ್ತಕ್ಕಂಥದ್ದು ಅಥವಾ ಕೇಳ್ತಕ್ಕಂಥದ್ದಾಗತ್ತೆ. ಗಮನಿಸಿ, ಆ ಸಂದರ್ಭದಲ್ಲಿ ನಿಮ್ಮ ಪೂರ್ವಜರು ಕೂಡ ನೀವು ಹೇಗೆ ಅನಾಹತ ಚಕ್ರದ ಮೂಲಕ ಸಕಾರಾತ್ಮಕ ಸ್ಥಿತಿಯಲ್ಲಿದ್ದೀರೋ ಅದೇ ರೀತಿಯಾಗಿ ಅವರು ಸಕಾರಾತ್ಮಕ ಸ್ಥಿತಿಯಲ್ಲಿದ್ದರೆ ಸರಳವಾಗಿ ಸಂಪರ್ಕ ಸಾಧನೆ ಆಗತ್ತೆ. ಬದಲಿಗೆ ನೀವು ಮಾತ್ರ ಸಕಾರಾತ್ಮಕವಿದ್ದು ಅವರು ಯಾವುದೋ ಹಾನಿಯ ರೂಪದಲ್ಲಿ, ಯಾವುದೋ ಸಮಸ್ಯೆಯಲ್ಲಿ, ಅಥವಾ ಯಾವುದೋ ಒಂದು ಬಂಧನದಲ್ಲಿ, ಯಾವುದೋ ತೊಡಕಿನಲ್ಲಿ, ಯಾವುದೋ ರೀತಿಯಾದಂಥ ಕಷ್ಟ ಕಾರ್ಪಣ್ಯಗಳಲ್ಲಿ ಒಳಗಾಗಿ ಅಥವಾ ಇನ್ನೂ ಯಾವುದೋ ಒಂದು ಜನ್ಮವನ್ನು ಪಡೆದು ಪ್ರಾಣಿಯಾಗಿದ್ದಾರೋ, ಪಕ್ಷಿಯಾಗಿದ್ದಾರೋ, ಮಕ್ಕಳಾಗಿದ್ದಾರೋ, ಯಾವ ರೀತಿಯಾಗಿ ಒಂದು ಅತಿಯಾದಂಥ ಹಾನಿಕಾರಕ ಕರ್ಮಗಳನ್ನು ಮಾಡಿದ್ರು, ವಸ್ತುಗಳಾಗಿದ್ದರೆ ಏನೋ ಅದೆಲ್ಲ ಆ ರೀತಿಯಾಗಿದ್ದಂಥ ಸಂದರ್ಭದಲ್ಲಿ ಕನೆಕ್ಟಿಗೆ ಸಿಗೋದಿಲ್ಲ. ಒಂದು ಅವರು ಕೂಡ ಜಾಗೃತಿ ಇದ್ದಂಥ ಸಂದರ್ಭದಲ್ಲಿ ಅನಾಹತ ಚಕ್ರದ ಜಾಗೃತಿಯ ಪ್ರಾರಂಭದಲ್ಲಿಯೇ ನಿಮಗೆ ಕನೆಕ್ಟಿವಿಟಿ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ಅವರ ಕಡೆಗೆ ನೀವು ಫೋಕಸ್ ಮಾಡಬೇಕು. ನಿಮ್ಮ ಪೂರ್ವಜರ ಕಡೆಗೆ, ನಿಮ್ಮ ಕುಟುಂಬ ವರ್ಗದವರ ಕಡೆಗೆ, ನಿಮ್ಮ ಹಿರಿಯ ತಲೆಗಳು ಏನಿರ್ತಾವೆ, ಅಜ್ಜ, ತಾತ ಅಥವಾ ಮುತ್ತಜ್ಜ, ಮುತ್ತಾತ, ಈ ರೀತಿಯಾಗಿ ಏನು ಹೇಳ್ತೀರಿ, ಅವರ ಪತ್ನಿಯರು, ಅವರ ಕುಟುಂಬ ವರ್ಗದವರು, ಅವರನ್ನು ನೀವು ಗಮನಿಸಿ ಕಾನ್ಸಂಟ್ರೇಟ್ ಮಾಡಿದ್ರೆ ಆ ಸಂದರ್ಭದಲ್ಲಿ ಮಾತ್ರ ಅವರು ನಿಮ್ಮ ಕನೆಕ್ಟಿಗೆ ಬರ್ತಾರೆ. ಯಾಕೆಂದರೆ ಅವರು ಜಾಗೃತಿ ಇದ್ದರೆ ನಿಮಗೆ ಗೊತ್ತಿರಬೇಕು, ಯಾವುದೇ ಒಂದು ಆ ಕುಟುಂಬದ ಜೀವ ಒಂದು ಉದ್ಧಾರ ಅಥವಾ ಕಲ್ಯಾಣ ಆಗಬೇಕಂದ್ರೆ, ಒಂದು ಪ್ರಗತಿಯನ್ನು ಪಡಿಬೇಕಂದ್ರೆ ಅವರ ಕುಟುಂಬದ ಗುರುಬಲ, ದೈವಬಲ ಜೊತೆ ಜೊತೆಗೆ ಅವರ ಪೂರ್ವಜರ ಬಲ ಇದ್ದಂತಹ ಪಕ್ಷದಲ್ಲೇ ಆ ಜೀವ ಉದ್ಧಾರ ಆಗಲಿಕ್ಕೆ ಸಾಧ್ಯ. ಭಗವಂತ ಈ ಒಂದು ಚೈನನ್ನು ಹೇಗೆ ರಚನೆ ಮಾಡಿದ್ದಾರೆ ಅಂದರೆ, ಒಂದು ಸರಪಳಿ ಅಂತ ನಾವು ಕರಿತೇವೆ. ಈ ಸರಪಳಿಯನ್ನು ಯಾವ ರೀತಿಯಾಗಿ ರಚನೆ ಮಾಡಿದ್ದಾರೆ ಅಂದರೆ, ಅವರ ಪೂರ್ವಜರಿಗೂ ಕೂಡ ದೇಹ ಇರ್ತಕ್ಕಂಥವರು ಕಾರ್ಯ ಮಾಡಬೇಕು. ಹಾಗೆ ಅವರ ಪೂರ್ವಜರು ಚೆನ್ನಾಗಿ ಇದ್ದಂತಹ ಪಕ್ಷದಲ್ಲಿ ಅವರ ವಂಶದಲ್ಲಿ ಬರ್ತಕ್ಕಂಥ, ಅವರ ಸಾಲಿನಲ್ಲಿ ಬರ್ತಕ್ಕಂಥ, ಅವರ ಮನೆಯಲ್ಲಿ ಹುಡ್ತಕ್ಕಂತಹ ಮಕ್ಕಳುಗಳಿಗೇನಿದೆ ಅವರು ಇನ್ನೂ ಸಕಾರಾತ್ಮಕವಾಗಿ ಮೇಲ್ ಲೋಕಕ್ಕೆ ಹೋಗುವವರೆಗೂ ಕೂಡ ಅವ್ರ ಮೇಲೆ ದೃಷ್ಟಿ ಇಡಬೇಕು, ಅವರಿಗೆ ಕಾರ್ಯಕ್ಕೆ ಮಾರ್ಗದರ್ಶನವನ್ನು ಕೊಡಬೇಕು, ಸಫಲತೆಯನ್ನು ಕೊಡಬೇಕು, ಜೊತೆಗೆ ರಕ್ಷಣೆಯನ್ನು ಕೊಡಬೇಕು, ಅವರಿಗೆ ಆಶೀರ್ವಾದವನ್ನು ಮಾಡಬೇಕು. ಹೀಗೂ ಕೂಡ ಅವರು ಸಕಾರಾತ್ಮಕವಾಗಿ ಇದ್ದಂತಹ ಪಕ್ಷದಲ್ಲೂ ಅವ್ರಿಗೂ ಕರ್ತವ್ಯ ಇದೆ. ಹಾಗಾಗಿ ದೇಹ ಉಳ್ಳಂತಹ ಜನಗಳು ಯಾರಿರ್ತಾರೆ ಅವ್ರಿಗೂ ಕೂಡ ಕರ್ತವ್ಯವನ್ನು ಇಟ್ಟಿರ್ತಾರೆ. ತಿಥಿ ಅಂತ ಮಾಡ್ತಾರೆ, ಪಿತೃಪಕ್ಷ ಅಂತ ಮಾಡಿಸ್ತಾರೆ, ಅಥವಾ ಅವರಿಗೆ ದೀಪಾವಳಿ ಅಥವಾ ಯುಗಾದಿಗಳಲ್ಲಿ ಬಟ್ಟೆ ಇಡ್ತಕ್ಕಂಥದ್ದು, ಆಹಾರವನ್ನು ಕೊಡ್ತಕ್ಕಂಥದ್ದು, ಪೂರ್ವಜರನ್ನು ನೆನೆಸ್ತಕ್ಕಂಥದ್ದು, ಸ್ಮರಣೆ ಮಾಡ್ತಕ್ಕಂಥದ್ದು, ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಈ ಆಚರಣೆ ಎಲ್ಲನೂ ಮಾಡಿಸ್ತಾರೆ. ಅಂದರೆ ಒಂದು ಚೈನ್ ಇದೆ. ಹೀಗೆ ಆ ಕುಟುಂಬದಲ್ಲಿ ಒಂದು ಮಕ್ಕಳು ಹುಟ್ಟಬೇಕಂದ್ರೆ ಅವರ ಪೂರ್ವಜರ ಆಶೀರ್ವಾದ ಬಲ ಎಂಬತಕ್ಕಂಥದ್ದು ಬೇಕೇ ಬೇಕು. ಆ ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ಒಂದು ಗಂಡು ಪೀಳಿಗೆ ಆಗಿರ್ಬೋದು, ಹೆಣ್ಣು ಪೀಳಿಗೆ ಆಗಿರ್ಬೋದು ಜನಿಸಲು ಸಾಧ್ಯ ಇಲ್ಲ. ಅಂದರೆ ನಿರ್ವಂಶ ಆಗೋದಕ್ಕೆ ಯಾವ್ದಾದ್ರು ಶಾಪ ಪಾಪ ಎಂಬತಕ್ಕಂಥದ್ದು ಕಾರಣ ಇದ್ದು ಅದು ಪೂರ್ವಜರು ಕೋಪಗೊಂಡಿರ್ತಕ್ಕಂಥದ್ದು ಕೂಡ ಮುಖ್ಯವಾಗಿ ಕಾರಣ ಆಗಿರುತ್ತೆ. ಅವರು ಜಾಗೃತಿ ಇದ್ದರೆ, ಅವರು ಸಂತೋಷವಾಗಿದ್ದರೆ ಯಾವ ಮನೆಯಲ್ಲೂ ಕೂಡ ಮಕ್ಕಳಿರೋದಿಲ್ಲ, ನಿರ್ವಂಶ ಆಗುತ್ತೆ ಎಂಬತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ ಅವರು ಜಾಗೃತಿ ಇದ್ದರೆ. ಆದರೆ ಯಾವ ದೇಹಗಳು ಮನುಷ್ಯ ವರ್ಗ ಇರ್ತಾರೆ, ಅವರು ಕಾರ್ಯವನ್ನು ಮಾಡಿದರೆ, ಅವರು ಜಾಗೃತಿ ಇದ್ದರೆ ಅಲ್ಲಿ ಮಕ್ಕಳಾಗುತ್ತೆ. ಇಲ್ಲಿ ಯಾಕೆ ಈ ವಿಷಯ ಅಂದರೆ, ಯಾವೊಂದು ಜೀವ ಅವರ ಪೂರ್ವಜರನ್ನು ನೋಡುವಷ್ಟು ಮಟ್ಟಿಗೆ ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಹೊಂದುತ್ತೆ ಅಂದರೆ ಅವರು ಹಿಂದಿಂದ ಇದ್ದಾರೆ ಅಂತ ಅರ್ಥ. ಆ ಜೀವಕ್ಕೆ ಸಕಾರಾತ್ಮಕ ಆಚರಣೆ, ಜ್ಞಾನ, ಧ್ಯಾನಾಭ್ಯಾಸ, ಆ ಒಂದು ವಾತಾವರಣ, ಆ ಒಂದು ವೇದಿಕೆ, ಆ ಒಂದು ಸಂಪರ್ಕ, ಆ ಒಂದು ಆಶೀರ್ವಾದ, ಆ ಒಂದು ಮಾರ್ಗದರ್ಶನ, ರಕ್ಷಣೆ, ಪೋಷಣೆ, ಈ ರೀತಿಯಾಗಿ ಕಾರ್ಯವನ್ನು ಮಾಡಿ ಈ ರೀತಿಯಾಗಿ ಒಂದು ಸಾಧನೆಯನ್ನು ಮಾಡಬೇಕು ಎಂಬತಕ್ಕಂಥ ದೈವಿಕ ಅನುಗ್ರಹಕ್ಕೆ ಪ್ರಾಪ್ತಿಗೊಳಿಸಿರ್ತಕ್ಕಂಥದ್ದು ಮತ್ತು ಅವರ ಅನುಗ್ರಹ ಕೃಪೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಆಶೀರ್ವಾದವನ್ನು ನೀಡಿ ಮಾರ್ಗದರ್ಶನವನ್ನು ಅವಶ್ಯವಾಗಿ ನೀಡಿರ್ತಾರೆ. ಆ ಕಾರಣದಿಂದ ಯಾವಾಗ ಈ ಅನಾಹತ ಚಕ್ರದಲ್ಲಿ ಜಾಗೃತಿ ಆಗುತ್ತೆ, ಆಧ್ಯಾತ್ಮಿಕತೆ ಪ್ರಾರಂಭ ಆಗುತ್ತೆ. ಆಧ್ಯಾತ್ಮಿಕತೆ ಪ್ರಾರಂಭ ಆಗುತ್ತೆ ಅಂದರೆ ಮೊದಲೇ ಮನೆಯೇ ಮೊದಲ ಪಾಠಶಾಲೆ. ಹಾಗಿದ್ದ ಮೇಲೆ ಮನೆಯ ಕುಟುಂಬದ ಸಕಾರಾತ್ಮಕ ಜೀವಿಗಳು ಮೊದಲ ಒಂದು ಸಂಪರ್ಕಕ್ಕೆ ಬರ್ತಕ್ಕಂಥದ್ದು, ಸಕಾರಾತ್ಮಕ ಲಕ್ಷಣಗಳು ಕಂಡು ಬರ್ತಕ್ಕಂಥದ್ದು ಆಗುತ್ತೆ. ಯಾವಾಗ ಜೀವ ಕನೆಕ್ಟಿವಿಟಿ ಆಗುತ್ತೆ, ಏಕ್ ಸಮಾನ್ ಅಂದರೆ ಎರಡು ಜನ ಒಂದೇ ರೀತಿಯಾಗಿ ಏನಿರ್ತಾರೆ, ದೇಹ ಇರ್ತಕ್ಕಂಥವ್ರು ದೇಹ ಇಲ್ದಿರ್ತಕ್ಕಂಥವರು ಜಾಗೃತಿಯಾಗಿದ್ದರೆ ತಕ್ಷಣದಲ್ಲಿ ಆ ಒಂದು ಕನೆಕ್ಟಿವಿಟಿ ಸಾಧ್ಯ ಆಗುತ್ತೆ. ಆದರೆ ಅವರು ಯಾವುದೇ ಕಾರಣಕ್ಕೆ ಹಾನಿಗೆ ಬಾಧೆಗೆ ಒಳಗಾಗಿದ್ದರೆ ಅಂಥ ಸಂದರ್ಭದಲ್ಲಿ ಈ ಜೀವ ಪೂರ್ವಜನ್ಮದ ಕರ್ಮದ ಶುಭ ಫಲದಿಂದ, ದೈವದ ಅನುಗ್ರಹದಿಂದ, ಕಷ್ಟ ಕಾರ್ಪಣ್ಯಗಳಿಂದ ತಪಸ್ಸು, ಯೋಗ, ಧ್ಯಾನ, ಪೂಜೆ, ಜಪ, ತಪ ಇತ್ಯಾದಿ ಕೈಕರ್ಯಗಳನ್ನು ಮಾಡಿ ಸಾಧನೆಯನ್ನು ಮಾಡಿದರೆ ಆ ಸಂದರ್ಭದಲ್ಲಿ ಅವರ ಪೂರ್ವಜರೇನಾದರೂ ಕಷ್ಟದ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲಿ ಅನಾಹತ ಚಕ್ರದ ಪೂರ್ಣ ಜಾಗೃತಿ ಮತ್ತು ಈ ಜೀವವೇ ಅವರು ಎಲ್ಲಿರ್ತಾರೆ, ಅವರು ಯಾವ ಸ್ಥಿತಿನಲ್ಲಿದ್ದಾರೆ, ಯಾವ ಒಂದು ಪರಿಸ್ಥಿತಿನಲ್ಲಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಸಂಕಲ್ಪವನ್ನು ಮಾಡೋದು, ಹುಡುಕ್ತಕ್ಕಂಥದ್ದು, ಅದಕ್ಕೆ ಸಂಬಂಧಪಟ್ಟಂಥ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಸಂಪರ್ಕವನ್ನು ಮಾಡ್ತಕ್ಕಂಥದ್ದು, ಗಮನಿಸ್ತಕ್ಕಂಥದ್ದು, ಅವರಿಗೆ ತೊಡಕುಗಳಿದ್ದರೆ ಅದನ್ನು ಸಂಕಲ್ಪದ ಮೂಲಕ ಶಕ್ತಿಯ ಮೂಲಕ ನಿವಾರಣೆ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಕನೆಕ್ಟಿವಿಟಿಯನ್ನು ಪಡೆಯಲು ಕೆಲ ತಿಂಗಳುಗಳು, ವರ್ಷಾಂತರ ಸಮಯ ಕೂಡ ಹಿಡಿಯುತ್ತೆ. ಅವರು ಹಾನಿಗಿದ್ರೆ, ಏಕೆಂದರೆ ಅವ್ರ ಕಡೆಯಿಂದ ಯಾವುದೇ ಕನೆಕ್ಟಿವಿಟಿ ಇರೋದಿಲ್ಲ. ಗಮನಿಸಿ, ಯಾವುದೇ ಒಂದು ನೀವು ಯಾವುದೋ ಒಂದು ಬೆಟ್ಟ ಇದೆ, ಆ ಬೆಟ್ಟದೊಳಗಡೆ ಒಂದು ಸುರಂಗ ಇದೆ, ಆ ಸುರಂಗವನ್ನು ಮಾಡ್ಕೊಂಡು ಹೋಗಿ ಯಾವುದಾದ್ರೂ ಈಗ ಹಿಂದೆ ಏನು ಫ್ರೀಡಮ್ ಫೈಟರ್ಸ್ ಅಂತ ನಾವು ಕರಿತೇವೆ, ಅವರು ಹಿಂದೆ ಈ ಬ್ರಿಟಿಷರಿಂದ ರಕ್ಷಣೆಯನ್ನು ಪಡೀಲಿಕ್ಕೋಸ್ಕರ ಅಥವಾ ಯಾವುದೋ ಒಂದು ದಾಳಿಕೋರರೇ ಅಂತ ಇಟ್ಕೊಳ್ಳಿ, ಐತಿಹಾಸಿಕ ಸಂದರ್ಭದಲ್ಲಿ ಇನ್ನೊಂದು ರಾಜ್ಯದಿಂದ ಹಮ್ಲ ಅಂದರೆ ಆ ದಾಳಿಯನ್ನು ಮಾಡ್ತಾಯಿದ್ರು. ಆ ಟೈಮಲ್ಲಿ ತಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೋಸ್ಕರ ಒಂದು ಗುಹೆಯಲ್ಲಿ ಹೋಗಿ ಮನೆ ಮಾಡ್ಕೊಂಡಿದ್ರು. ಅಲ್ಲಿಗೆ ಹೋಗ್ಬೇಕಂದ್ರೆ ಸುರಂಗದಲ್ಲೇ ಹೋಗ್ಬೇಕು. ಈಗ ನೀವು ಈ ಕಡೆಯಿಂದ ಟಾರ್ಚ್ ತೊಗೊಂಡು ಹೋಗ್ತಾ ಇದ್ದೀರಿ, ಆ ಸುರಂಗದ ಆ ಮನೆ ಏನು ಮಾಡ್ಕೊಂಡಿದ್ರು ಒಳಗಡೆ ವಾಸ ಮಾಡ್ಲಿಕ್ಕೆ ಅಲ್ಲಿಗೆ ಹೋಗ್ಬೇಕಂದ್ರೆ, ಈಗ ಅಲ್ಲಿ ಕೂಡ ಒಂದು ಬೆಳಕಿದ್ರೆ, ಹಾ ಇದೇ ಜಾಗನಪ್ಪ, ಇಲ್ಲಿ ಒಂದು ಮನೆಯನ್ನು ಮಾಡ್ಕೊಂಡಿದ್ರಲ್ಲ, ಇಲ್ಲಿ ಬೆಳಕು ಕಾಣ್ತಾ ಇದೆ ಅಂದರೆ ಇದೇ ಇರಬೇಕು ಆ ವಾಸವನ್ನು ಮಾಡ್ತಕ್ಕಂಥ ತಾಣ, ಹಿಂದಿನವರು ನಮ್ಮ ಪೂರ್ವಜರು ಮಾಡ್ಕೊಂಡಿರ್ತಕ್ಕಂಥ ತಾಣ ಎಂಬತಕ್ಕಂಥದ್ದು ನಿಮ್ಗೆ ಗೊತ್ತಾಗತ್ತೆ. ಇಲ್ಲ ಬರೀ ನೀವೇನೇ ಬರೀ ಟಾರ್ಚ್ ಇಟ್ಕೊಂಡು ಹೋಗ್ತಾನೆ ಹೋಗ್ತಾನೆ ಇದ್ದರೆ ಎಲ್ಲಾದರೂ ಅಡ್ಡಿ ಆಗ್ಬೋದು. ಯಾವುದೋ ಒಂದು ಕಾರಣಕ್ಕೆ ಗತಕಾಲದ ಕಾರ್ಯಗಳು ಅಂದಮೇಲೆ ಭೂಕಂಪ ಆಗಿ ಒಂದು ಬಂಡೆ ಅಡ್ಡ ನಿಂತ್ಕೊಂಡಿರ್ಬೋದು, ಅಥವಾ ಗುಹೆನಲ್ಲಿ ನೀವು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ನೀರು ಜರಿ ಅಂದರೆ ಒಳಜಲ ಅಂತರ್ಜಲ ಅಂತ ನಾವೇನು ಕರಿತೀವಿ ಅದು ಹೋಗಿರ್ಬೋದು, ನಿಮ್ಗೆ ಅಡಚಣೆ ಆಗಿರ್ಬೋದು. ಆದರೆ ಯಾವುದೇ ಪ್ರಾಕೃತಿಕವಾಗಿರ್ತಕ್ಕಂಥ ಒಂದು ಬೆಳಕು ಇದ್ದರೆ ಒಂದು ಕನೆಕ್ಟಿವಿಟಿ ಸಿಗುತ್ತೆ ಅಲ್ವಾ ನಿಮಗೆ. ಹಾಂ, ಇದೇ ಜಾಗ, ಅಲ್ಲಿ ಬೆಳಕಿದೆ ಅಂದಮೇಲೆ ಅವರಲ್ಲಿ ವಾಸ ಇದ್ರು ಅಂತ ಅರ್ಥ. ಆ ಒಂದು ತಾಣಕ್ಕೆ ಒಂದು ಅರ್ಥ ಬರುತ್ತೆ, ಜಾಗಕ್ಕೆ ಅರ್ಥ ಬರುತ್ತೆ ಅಲ್ವೇ. ಅದೇ ರೀತಿಯಾಗಿ ನಿಮ್ಮ ಪೂರ್ವಜರು ಹಾನಿಗೆ ಬಾಧಿಗೆ ಒಳಗಾಗಿದ್ರೆ ಆ ಕಡೆಯಿಂದ ಕನೆಕ್ಟಿವಿಟಿ ಇಲ್ಲ ಅಂದರೆ ಅದನ್ನು ಹುಡುಕೋದು ಕಷ್ಟ. ಮಧ್ಯದಲ್ಲಿ ಹೊಳೆ ಹರಿದಂತೆ, ಮಧ್ಯದಲ್ಲಿ ಬಂಡೆ ಅಡ್ಡಗಟ್ಟಿದಂತೆ ಆಗ್ಬಿಡುತ್ತೆ. ಆ ಕಾರಣದಿಂದ ಸಾಧಕನಾಗಿರ್ತಕ್ಕಂಥವನು ಸಾಧನೆಯಲ್ಲಿ ಮುಂದುವರಿತಕ್ಕಂಥ ಕಾರ್ಯವನ್ನು ಮಾಡಬೇಕು. ಹಂತ ಹಂತವಾಗಿ ದೈವ ಕೃಪೆ, ದೈವದ ಮಾರ್ಗದರ್ಶನ, ವಿಶೇಷವಾಗಿ ಪಿತೃಗಳನ್ನು ಹುಡುಕ್ತಕ್ಕಂಥ, ಪಿತೃಗಳಿಗೆ ಕಲ್ಯಾಣವನ್ನು ಮಾಡ್ತಕ್ಕಂಥ, ಪಿತೃಗಳಿಗೆ ಸಂಬಂಧಪಟ್ಟಂಥ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಪಿತೃಗಳಿಗೆ ಸಂಬಂಧಪಟ್ಟಂಥ ಆಚರಣೆ ಮಾಡ್ತಕ್ಕಂಥದ್ದು, ಅವರು ಎಲ್ಲೇ ಇದ್ದರು ಹೇಗೆ ಇದ್ದರು ಸಂಪರ್ಕವನ್ನು ಸಾಧಿಸುವ ಅಂತೆ, ಅಂದರೆ ಅವರು ಸಂಪರ್ಕವನ್ನು ಮಾಡುವಂತೆ ಅವರಿಗೆ ಶಕ್ತಿಯನ್ನು ತುಂಬತಕ್ಕಂಥ ಕಾರ್ಯವನ್ನು ಮಾಡಬೇಕಾಗುತ್ತೆ. ಇದಕ್ಕೆ ತಿಂಗಳುಗಟ್ಟಲೆ ವರ್ಷಾಂತರ ಸಮಯಗಳು ಕೂಡ ಹಿಡಿತಾವೆ. ಈ ರೀತಿಯಾದಂಥ ಕಾರ್ಯಾವಳಿಗಳನ್ನು ನೀವು ಮಾಡೋದ್ರಿಂದ ಅವರು ಯಾವಾಗ ಜಾಗೃತಿಗೆ ಬರ್ತಾರೆ, ಸಕಾರಾತ್ಮಕವಾಗ್ತಾರೆ. ಹಂತ ಹಂತವಾಗಿ ನೀವು ಅವರನ್ನು ಅಂತಹ ಕಷ್ಟ ಕಾರ್ಪಣ್ಯಗಳಿಂದ ಹೊರ ತರ್ತೀರಿ. ಆಗ ಅವರೇ ಕನಸಲ್ಲಿ ಕಾಣಿಸ್ಕೋತಾರೆ ಅಥವಾ ಸಂಪರ್ಕಕ್ಕೆ ಬರ್ತಾರೆ ಅಥವಾ ಮಾರ್ಗದರ್ಶನ ಆಗುತ್ತೆ, ನಿಮಗೆ ಒಳಿತಾಗುತ್ತೆ, ನಿಮಗೆ ಆಧ್ಯಾತ್ಮಿಕದಲ್ಲಿ ಪ್ರಗತಿ ಆಗುತ್ತೆ, ಜೀವನದಲ್ಲಿ ಪ್ರಗತಿ ಆಗುತ್ತೆ, ಮನೆಯಲ್ಲಿ ಮಕ್ಕಳಾಗ್ತಕ್ಕಂಥದ್ದು, ಮದುವೆ ಆಗ್ತಕ್ಕಂಥದ್ದು, ಕಾರ್ಯ ಆಗ್ತಕ್ಕಂಥದ್ದು, ಮನೆ ಕಟ್ತಕ್ಕಂಥದ್ದು, ವ್ಯಾಪಾರಗಳನ್ನು ಮಾಡ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಕಲೆ, ಚಟುವಟಿಕೆ, ಕ್ರೀಡೆ, ರಾಜಕೀಯ, ಸಾಮಾಜಿಕ, ಧಾರ್ಮಿಕ ವಿಭಾಗಗಳಲ್ಲಿ ಯಶಸ್ಸಾಗ್ತಕ್ಕಂಥದ್ದು, ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದನ್ನು ಯಾವಾಗ ನೀವು ಮಾಡ್ತೀರಾ, ಒಂದು ವೇಳೆ ಅವರು ಕನಸಲ್ಲಿ ಕಾಣಿಸ್ಕೊಳ್ದೇ ಇದ್ರು ನಿಮ್ಮ ಆಸುಪಾಸಿನಲ್ಲೇ ಕೂಡ ಇರ್ತಾರೆ. ಆ ಆಸುಪಾಸಿನಲ್ಲಿ ಅಂದರೆ ನಿಮ್ಮ ಗಮನಕ್ಕೆ ಬರ್ತಾರೆ, ನಿಮ್ಮ ಪಕ್ಕದಲ್ಲೇ ಬಂದು ಅವರು ವಾಸ ಮಾಡ್ತಾರೆ ಅಂತ ಅಲ್ಲ.
ನಿಮ್ಮ ಕನೆಕ್ಟಿವಿಟಿನಲ್ಲೇ ಇರ್ತಾರೆ. ಅವರ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಕೂಡ ನಿಮಗೆ ಲಭ್ಯ ಆಗಿರುತ್ತೆ. ಆ ಸಂದರ್ಭದಲ್ಲಿ ಅವರ ಕನೆಕ್ಟಿವಿಟಿ ನೀವು ಸಾಧನೆಯನ್ನು ಮಾಡ್ತಾ ಇದ್ದರೆ ಈ ಒಂದು ಅನಾಹತ ಚಕ್ರದ ಜಾಗೃತಿಯ ಕಾರಣದಿಂದಾನೇ ಪೂರ್ವಜರನ್ನು ನೋಡ್ತಕ್ಕಂಥದ್ದು ಅಥವಾ ಅವರ ಒಂದು ಕಾಂಟ್ಯಾಕ್ಟನ್ನು ಸಂಪರ್ಕವನ್ನು ಅವರೊಂದಿಗೆ ಸಂಪರ್ಕವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಸಾಧ್ಯ ಇದೆ. ಇದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ವಿಶುದ್ಧಿ ಚಕ್ರ, ಆಜ್ಞಾಚಕ್ರ ಅದಕ್ಕಿಂತ ಮಿಗಿಲಾಗಿರ್ತಕ್ಕಂತಹ ಪ್ರಕೃತಿಯಲ್ಲಿ ಇರ್ತಕ್ಕಂಥ ಅಗೋಚರ ಶಕ್ತಿ ಅಂಶಗಳನ್ನು ಕೂಡ ಅವು ಗೊತ್ತು ಮಾಡ್ತವೆ. ಆ ಸಿದ್ಧಿ ಶಕ್ತಿಯ ಬಗ್ಗೆ ಕೂಡ ತಿಳಿಸ್ತವೆ, ಸಿದ್ಧಿ ಶಕ್ತಿಯನ್ನು ಕೂಡ ನೀಡ್ತವೆ. ವಿಶುದ್ಧಿ ಚಕ್ರ, ಆಜ್ಞಾಚಕ್ರದ ಪ್ರಗತಿಯಲ್ಲಿ ಹಲವು ರೀತಿಯಾದಂತಹ ಭೌತಿಕ ಅಂದರೆ ಕಣ್ಣಿಗೆ ಕಾಣ್ತಕ್ಕಂಥ ವಿಷಯಗಳಿಗಿಂತ ಕಣ್ಣಿಗೆ ಕಾಣದಿರುವ ಶಕ್ತಿ ಸಿದ್ಧಿಗಳು ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಅನಾಹತ ಚಕ್ರದ ನೀವು ಜಾಗೃತಿಯನ್ನು ನೀವು ಮಾಡ್ಕೊಂಡಿದ್ರೆ, ಆ ಜಾಗೃತಿಗೆ ಹೋಗಿದ್ರೆ, ಈ ರೀತಿಗೆ ಪ್ರಯತ್ನವನ್ನು ಪಟ್ಟರೆ, ಅವರು ಜಾಗೃತಿ ಆ ಕಡೆಯಿಂದ ಇದ್ದರೆ ನಿಮಗೆ ಬೇಗ ಕನೆಕ್ಟಿವಿಟಿ ಆಗುತ್ತೆ. ಜಾಗೃತಿ ಇಲ್ಲ ಅಂದರೆ ನೀವು ಕೂಡ ಶ್ರಮ ಪಡಬೇಕಾಗುತ್ತೆ, ಅವರ ಉದ್ಧಾರ ಕಲ್ಯಾಣಕ್ಕೆ ನೀವು ಕಷ್ಟಪಡಬೇಕಾಗತ್ತೆ. ಅಂದರೆ ಅವರು ಬಾಧೆನಲ್ಲಿ ಇರ್ತಾರೆ ಅಂತಾನೆ ಅರ್ಥ. ಆ ಸಂದರ್ಭದಲ್ಲಿ ನೀವು ಅವರನ್ನು ಮೇಲೆತ್ತಕ್ಕಂಥದ್ದು, ಅವರು ಯಾವುದೇ ಸ್ಥಿತಿಯಲ್ಲಿ ನಿಮ್ಮ ಕುಟುಂಬ ವರ್ಗದ ಜೀವಿಗಳಾಗಿರ್ತಾರೆ, ಯಾವುದೇ ಸ್ಥಿತಿಯಲ್ಲಿದ್ದರೂ ಇನ್ನೂ ಮರುಜನ್ಮವನ್ನು ಪಡೆದಿದ್ರು ಅಲ್ಲಿಂದ ನೀವು ಬಿಡುಗಡೆಯನ್ನು ನೀವು ಗೊಳಿಸ್ಬೇಕು ಅಂತ ಅಂದರೆ ಆ ಸಂದರ್ಭದಲ್ಲಿ ಅವರಿಗೆ ಸಂಬಂಧಪಟ್ಟಂತೆ ಧಾರ್ಮಿಕ ಆಚರಣೆಗಳನ್ನು ಮಾಡಬೇಕು. ಗಯಾ ಅಲ್ಲಿಗೆ ಹೋಗಿ ಪಿತೃತರ್ಪಣವನ್ನು ನೀಡ್ತಕ್ಕಂಥದ್ದು ಅಥವಾ ನಾರಾಯಣ ಬಲಿ ಮಾಡಿಸ್ತಕ್ಕಂಥದ್ದು, ಅಥವಾ ಅದೆಲ್ಲ ನಮಗೆ ಆಗೋದಿಲ್ಲ, ಅಷ್ಟೊಂದು ದೂರ ನಿಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಇದೆಲ್ಲ ನಮಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಸೂಕ್ತ ಜನ ಸಿಗೋದಿಲ್ಲ, ಆಚಾರ್ಯರು ಸಿಗೋದಿಲ್ಲ ಈ ರೀತಿಯಾಗಿ ಆಚರಣೆ ಮಾಡಲಿಕ್ಕೆ ಅಂದರೆ ನೀವು ಮನೆಯಲ್ಲೇ ಕೂತ್ಕೊಂಡು ಶ್ರೀಮನ್ ನಾರಾಯಣನಲ್ಲಿ ಪ್ರಾರ್ಥನೆ ಮಾಡ್ಬೋದು. ನಮ್ಮ ಪೂರ್ವಜರನ್ನು ಉದ್ಧಾರ ಮಾಡಿ ಉದ್ಧಾರ ಮಾಡಿ, ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವ, ಶ್ರೀಮನ್ ನಾರಾಯಣಾಯ ನಮಃ ಅಂತ ಹೇಳಿ ನಾರಾಯಣನ ಸ್ಮರಣೆಯನ್ನು ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಿರಂತರ ನಿಮ್ಮ ಪೂರ್ವಜರಿಗೋಸ್ಕರ 10-10 ನಿಮಿಷ ಸಮಯವನ್ನು ಕೊಟ್ಟು ಮೊದಲು ಒಂದೊಂದು ಅರ್ಧ ಗಂಟೆ ನೀವು ಹೇಳಿದ್ರು ಕೂಡ ಅನುಕೂಲ ನಿಮಗೆ ಗೊತ್ತಾಗುತ್ತೆ, ನಿಮ್ಗೆ ಹೇಗಾಗುತ್ತೆ. ಯಾಕೆಂದರೆ ನಿಮ್ಮ ಜೀವ ಆ ಜೀವ ಎಲ್ಲ ಕೂಡ ದೂರ ದೂರದಲ್ಲಿ ಇದ್ರೂ, ಬೇರೆ ಜನ್ಮವನ್ನು ಪಡೆದಿದ್ರು, ಎಲ್ಲೇ ಇದ್ರೂ ಕೂಡ ಕನೆಕ್ಟಿವಿಟಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಅದಕ್ಕೆ ವಂಶ ಅಂತ ನಾವು ಕರಿತೇವೆ, ಯಾವ ರೀತಿಯಾದಂತಹ ಒಂದು ಗೋತ್ರ ಅಂತ ನಾವು ಕರಿತೇವೆ. ಹಾಗೆ ನಮ್ಮ ಪೂರ್ವಜರೆಲ್ಲ ಕೂಡ ಇದ್ದಾರೆ, ಅವರ ಪೂರ್ವಜರೊಂದಿಗೆ ನಮ್ಮ ಕನೆಕ್ಟಿವಿಟಿ ಇದೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಭೂಮಂಡಲದಲ್ಲಿ ಸಕಲ ಜೀವರಾಶಿಗಳ ಜೊತೆಗೂ ಕೂಡ ಕನೆಕ್ಟಿವಿಟಿ ಇದೆ. ಯಾರು ಕೂಡ ಸ್ವಯಂ ಉತ್ಪತ್ತಿ ಆಗಿಲ್ಲ, ಯಾರು ಕೂಡ ತನ್ನನ್ನು ತಾನು ರಚನೆ ಮಾಡ್ಕೊಂಡಿಲ್ಲ, ಅವರ ಪಿತೃಗಳು ಮಾತೃಗಳು ಅಂತ ಯಾರು ಕೂಡ ಇಲ್ಲ. ದೈವ ರಚನೆ ಎಲ್ಲರೂ ಕೂಡ ಎಲ್ಲ ಆತ್ಮಸ್ವರೂಪ. ಹಾಗಾಗಿ ಆತ್ಮಸ್ವರೂಪದಿಂದ ಪ್ರಕಟವಾಗಿರ್ತಕ್ಕಂಥವ್ರು ಇಂದಿನ ಕಲಿಯುಗದವರೆಗೂ ಕೂಡ ಜೀವಿತವಾಗಿ ಇರ್ತಕ್ಕಂಥದ್ದು. ಅದರಿಂದಾಗಿ ಎಲ್ಲರ ಜೊತೆಗೆ ಎಲ್ಲರ ಕನೆಕ್ಟಿವಿಟಿ ಇದ್ದೇ ಇದೆ. ಕರ್ಮ ಕಾರ್ಯಗಳು ಈ ರೀತಿಯಾಗಿ ಭಿನ್ನ ಭಿನ್ನ ನಾವೇ ನೋಡ್ತೇವೆ. ಭೂಮಿ ಮೇಲೆ ಕಲೆ ಆಚರಣೆಯನ್ನು ಮಾಡ್ತಕ್ಕಂಥವ್ರು ನಮ್ಮದೇ ಒಂದು ಕಲೆಯ ವಿಭಾಗ ಅಂತ ಅವರೇ ಒಂದು ಗುಂಪಾಗ್ತಾರೆ. ಕ್ರೀಡೆಗೆ ಹೋದರೆ ಕ್ರೀಡೆಗಳ ವಿಭಾಗ ಅಂತ ಅವರೊಂದು ಗುಂಪಾಗ್ತಾರೆ. ರಾಜಕೀಯದವ್ರಿಗೆ ಹೋದರೆ ರಾಜಕೀಯದವ್ರೊಂದು ವಿಭಾಗ ಅಂತಾರೆ. ಡಾಕ್ಟ್ರು ಹೋದರೆ ಡಾಕ್ಟ್ರು, ಲಾಯರ್ಸ್ ಹೋದರೆ ಲಾಯರ್ಸು, ಹಾಗೆ ಜಡ್ಜಸ್ ಹೋದರೆ ಜಡ್ಜಸ್ಸು, ಹಾಗೆ ಯಾವುದೇ ಬೇರೆ ರೀತಿಯಾದಂಥ ವಿಭಾಗಗಳಿಗೆ ನಾವು ಹೋಗೋದಂಥ ಪಕ್ಷದಲ್ಲಿ ನೋಡಿದ್ರೆ ಅವ್ರದ್ದು ಅವ್ರದ್ದು ಗುಂಪಾಗಿರುತ್ತೆ. ಎಲ್ಲ ಮನುಷ್ಯರೇ.
ಆದಾಗ್ಯೂ ಕೂಡ ಅವ್ರದ್ದೇ ಅವ್ರದ್ದಂಥ ಗುಂಪು, ಅವ್ರದ್ದೇ ಅವ್ರದ್ದಂಥ ರಚನೆ ಅಂತ ಹೇಗೆ ನಾವು ಇಲ್ಲಿ ಭೂಮಿ ಮೇಲೆ ಕಾಣ್ತೇವೆ, ಅದೇ ರೀತಿಯಾಗಿ ನಮ್ಮ ಗೋತ್ರಗಳಾಗಿರ್ಬೋದು, ನಮ್ಮ ಪೂರ್ವಜರಾಗಿರ್ಬೋದು, ಅವರೆಲ್ಲರೂ ಕೂಡ ಒಂದೇ. ಈ ಒಂದು ಕರ್ಮ ಫಲವನ್ನು ತಂದು ಆಚರಣೆಯನ್ನು ಮಾಡೋದಕ್ಕೋಸ್ಕರ ಭಿನ್ನತೆಯಾಗಿ ಆದಾಗ್ಯೂ ಕೂಡ ಈ ಕರ್ಮಫಲದ ಲೆಕ್ಕಾಚಾರಕ್ಕಾದರೂ ಸರಿಯೇ ಆ ಪೂರ್ವಜರನ್ನು ನಿಮಗೆ ಶಕ್ತಿ ಇದ್ದರೆ ಕನೆಕ್ಟ್ ಮಾಡಿ ಅವ್ರಿಗೆ ಅವಶ್ಯವಾಗಿ ಹಾಗೆ ಧ್ಯಾನಾಭ್ಯಾಸವನ್ನು ನಾವು ಮಾಡೋದಿಲ್ಲ ಅಂದರೆ ಸಾಮಾನ್ಯ ಜನರು ಕೂಡ ಪೂಜೆ ಕೈಂಕರ್ಯಗಳನ್ನು ಮಾಡಿಕೊಂಡು ಅವರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋಬೋದು. ನೀವು ಹೇಗಿದ್ದೀರಾ, ಎಲ್ಲಿದ್ದೀರಾ, ಈ ರೀತಿಯಾಗಿ ನೀವು ಕೇಳೋದ್ರ ಮೂಲಕನೂ ಕೂಡ ಆ ಒಂದು ಅವರು ಜಾಗೃತಿ ಇದ್ದರೆ ಕನೆಕ್ಟ್ ಆಗುತ್ತೆ. ಜಾಗೃತಿ ಇಲ್ಲ ಅಂದರೆ ನೀವು ತಿಳ್ಕೊಬೇಕು, ಅವ್ರಿಗೆ ಪೂಜೆ ಕೈಂಕರ್ಯಗಳನ್ನು ನಾವು ಮಾಡಬೇಕು, ಆಚರಣೆಯನ್ನು ಮಾಡಬೇಕು, ಭಗವಂತನ ಸ್ಮರಣೆ ಮಾಡಿ ಅವರನ್ನು ಉದ್ಧಾರ ಮಾಡಿ ಅವ್ರಿಗೆ ಒಳಿತು ಮಾಡಿ ಅಂತ ಕೇಳಬೇಕು ಎಂಬ ನಿಶ್ಚಯದೊಂದಿಗೆ ಕಾರ್ಯವನ್ನು ಮಾಡಿ ನಿಮ್ಮೆಲ್ಲರ ಕಲ್ಯಾಣಕ್ಕೂ ಕೂಡ ದಾರಿ ಆಗುತ್ತೆ. ಆ ಪೂರ್ವಜರ ಆಶೀರ್ವಾದವೂ ಕೂಡ ಸಿಗುತ್ತೆ. ಈ ಒಂದು ಸರಪಳಿ ಚೈನ್ ಎಂಬತಕ್ಕಂಥದ್ದು ಏನಿದೆ, ಪೂರ್ವಜರು ಈಗಿರ್ತಕ್ಕಂಥ ದೇಹಗಳು, ಮುಂದೆ ಬರ್ತಕ್ಕಂಥ ಜೀವಗಳು ಅಂದರೆ ಕುಟುಂಬ ವರ್ಗ, ಇವರೆಲ್ಲ ಕೂಡ ಒಂದು ಚೈನ್ ಎಂಬುದನ್ನು ಮರೆಯದಿರಿ. ಒಬ್ಬರ ಪ್ರತಿ ಮತ್ತೊಬ್ಬರಿಗೆ ಜವಾಬ್ದಾರಿ ಇದೆ ಅನ್ನೋದನ್ನು ಅರಿತರೆ ಪೂರ್ವಜರು ಕೂಡ ಅವಶ್ಯವಾಗಿ ಕಣ್ಣಿಗೆ ಕಾಣ್ತಾರೆ, ಮಾತನಾಡ್ತಾರೆ, ಸಂಪರ್ಕಕ್ಕೆ ಸಿಗ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.